ನಮಸ್ಕಾರ ಸ್ನೇಹಿತರೆ, ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ತಾಂತ್ರಿಕ ಕ್ರಿಯಾದಿಗಳನ್ನು ಮಾಡಿದ್ರೆ ಮನುಷ್ಯನಿಗೆ ಹಲವಾರು ಲಾಭಗಳು ಕೂಡ ಉಂಟಾಗುತ್ತೆ. ಅಂದರೆ ತಾಂತ್ರಿಕ ಕ್ರಿಯೆ ಅಂದ್ರೇನು? ವಾಮ ಮಾ ವಾಮಾಚಾರ ಅಥವಾ ವಾಮ ಮಾರ್ಗಗಳ ಮೂಲಕ ಮನುಷ್ಯನಿಗೆ ಹಾನಿಯನ್ನು ಉಂಟು ಮಾಡ್ತಕ್ಕಂಥದ್ದು. ಯಾವುದು ಸಹಜವಾಗಿ ದಾರಿ ಕಾಣಿಸೋದಿಲ್ವೋ, ಯಾವುದು ಸಹಜವಾಗಿ ಗೊತ್ತಾಗೋದಿಲ್ವೋ, ಯಾವುದು ಸಹಜವಾಗಿ ತಿಳುವಳಿಕೆಯಲ್ಲಿ ಇರೋದಿಲ್ವೋ ಅಂತಹ ಮಾರ್ಗವನ್ನು ವಾಮ ಮಾರ್ಗ ಅಂತ ಕರಿತೇವೆ. ಆ ಆಚರಣೆಯನ್ನು ಮಾಡೋದಕ್ಕೆ ವಾಮಾಚಾರ ಅಂತ ಕರಿತೇವೆ. ತಾಂತ್ರಿಕ ಕ್ರಿಯಾದಿಗಳಿಂದ ಮನುಷ್ಯನಿಗೆ ಸಾಕಷ್ಟು ಲಾಭಗಳು ಆಗ್ತವೆ. ಆ ರೀತಿಯಾದಂಥ ಲಾಭಗಳೇನು ಅನ್ನೋದನ್ನು ನಾವು ಈ ವಿಡಿಯೋದಲ್ಲಿ ನೋಡೋಣ. ಒಬ್ಬ ತಾಂತ್ರಿಕ ಯಾವುದೇ ರೀತಿಯಾದಂಥ ಒಂದು ಕಾರ್ಯವನ್ನು ಸಫಲಗೊಳಿಸ್ಬೇಕಂದ್ರೆ ಅಲ್ಲಿ ಆ ತಾಂತ್ರಿಕ ಕ್ರಿಯೆಯನ್ನು ಮಾಡಿಸ್ತಕ್ಕಂಥವ್ರು ಯಾರಿರ್ತಾರೆ ಅವರು ಅಲ್ಲಿಗೆ ಹೋಗ್ತಾರೆ. ಹೋದಂಥ ಸಂದರ್ಭದಲ್ಲಿ ಅವ್ರಿಗೆ ವಿದ್ಯಾಭ್ಯಾಸ ಆಗದಿರಲಿ ಅಂತ ಅಂತ ಹೇಳ್ತಾರೆ. ಅವ್ರಿಗೆ ವಿದ್ಯಾಭ್ಯಾಸ ಯಾವುದೇ ಕಾರಣಕ್ಕೂ ಪೂರ್ಣವಾಗಬಾರ್ದು, ಅವ್ರ ಮಕ್ಕಳು ಚೆನ್ನಾಗಿ ಓದಬಾರ್ದು ಅಂತ ಹೇಳಿಬಿಟ್ಟು ಕೇಳ್ಕೊತಾರೆ. ಅದಕ್ಕೆ ಆಯಿತು, ನಾನು ಅದೇ ರೀತಿಯಾಗಿ ಮಾಡ್ತೇನೆ ಅಂತ. ಆ ಸಂದರ್ಭದಲ್ಲಿ ಯಾವ ಮಕ್ಕಳ ಮೇಲೆ ವಿದ್ಯಾಭ್ಯಾಸ ಆಗಬಾರ್ದು ಅಂತ ತಾಂತ್ರಿಕ ಕ್ರಿಯಾದಿಗಳನ್ನು ಮಾಡ್ತಾರೆ. ಆ ಸಂದರ್ಭದಲ್ಲಿ ಬೇರೆ ಅನ್ಯ ವಿಭಾಗಗಳಲ್ಲಿ, ಈಗ ಅವರ ಜಾತಕದಲ್ಲಿ ಗ್ರಹಗತಿಗಳು ಬಲವಾಗಿದ್ವು, ಅವರಿಗೆ ಯೋಗಗಳು ಬಲವಾಗಿದ್ವು, ಅಂತಹ ಸಂದರ್ಭದಲ್ಲಿ ಒಬ್ಬ ಮನುಷ್ಯನನ್ನು ಹಾನಿಗೆ ಒಳಪಡಿಸ್ಲಿಕ್ಕಾಗೋದಿಲ್ಲ, ಒಬ್ಬ ಮನುಷ್ಯನಿಗೆ ಬಾಧೆ ಕೊಡಲಿಕ್ಕಾಗೋದಿಲ್ಲ. ಏಕೆಂತಂದರೆ ಯಾರು ಯಾವ ಕರ್ಮ ಮಾಡಿರ್ತಾರೆ ಅದರ ಫಲ ಅವರಿಗೆ ಸಿಕ್ಕೇ ಸಿಗುತ್ತೆ. ಹಾಗಿದ ಮೇಲೆ ಆ ರಾಜಯೋಗಗಳಾಗಿರ್ಬೋದು, ಆ ಗ್ರಹಗತಿಗಳ ಒಂದು ಸಕಾರಾತ್ಮಕ ದೃಷ್ಟಿಯಾಗಿರ್ಬೋದು, ಇದನ್ನು ಯಾವುದೇ ಕಾರಣಕ್ಕೂ ತಾಂತ್ರಿಕ ಕ್ರಿಯೆಯಿಂದ ದೂರಗೊಳಿಸಲಿಕ್ಕೆ ಸಾಧ್ಯ ಆಗೋದಿಲ್ಲ, ಅಸಾಧ್ಯ ಆಗಿರುತ್ತೆ. ಅಂತಹ ಸಂದರ್ಭದಲ್ಲಿ ಒಂದು ವಿದ್ಯಾಭ್ಯಾಸಕ್ಕೆ ಆ ಸಮಯಕ್ಕೆ ಏನಾದರೂ ತೊಡಕು ಉಂಟು ಮಾಡಬೇಕಂದ್ರೆ ಆ ಯೋಗ ಇರ್ತಕ್ಕಂಥ ಮನುಷ್ಯ ಅಥವಾ ಸಕಾರಾತ್ಮಕತೆ ಇರ್ತಕ್ಕಂಥ ಮನುಷ್ಯ ಯಾರಿರ್ತಾರೆ ಅವರಿಗೆ ಇನ್ನೊಂದು ವಿಭಾಗದಲ್ಲಿ ಯಶಸ್ಸು ಲಭ್ಯವಾಗುತ್ತೆ. ಉದಾಹರಣೆಗೆ ತಗೊಳ್ಳಿ, ಈಗ ಒಬ್ಬ ವಿದ್ಯಾಭ್ಯಾಸವನ್ನು ಮಾಡ್ತಕ್ಕಂಥ ಹುಡುಗ ಒಂದು ಡಿಗ್ರಿಯನ್ನು ಓದ್ತಾ ಇದ್ರು, ಒಂದು ಹುಡುಗಿ ಡಿಗ್ರಿಯನ್ನು ಓದ್ತಾ ಇದ್ಲು. ಅದರ ನಂತರದಲ್ಲಿ ಯಾವುದೋ ಒಂದು ಜಾಬ್ ಆಗಲಿಕ್ಕೆ ಇತ್ತು. ಆ ಸಂದರ್ಭದಲ್ಲಿ ಆ ಜೀವಕ್ಕೆ ಓದೋದಕ್ಕೆ ಅಡಚಣೆ ಆಗುತ್ತೆ, ಆದರೆ ಯಾವುದೋ ಒಂದು ಬಿಸ್ನೆಸ್ ಮಾಡಲಿಕ್ಕೆ ಅಡಚಣೆ ಆಗೋದಿಲ್ಲ, ಯಾವುದೋ ಒಂದು ಕಲೆಗಳ ಚಟುವಟಿಕೆಯನ್ನು ಮಾಡಲಿಕ್ಕೆ ಅಡಚಣೆ ಆಗೋದಿಲ್ಲ, ಯಾವುದೋ ಒಂದು ಕ್ರೀಡೆಯನ್ನು ಆಡಲಿಕ್ಕೆ ಅಡಚಣೆ ಆಗೋದಿಲ್ಲ. ಆದರೆ ವಿದ್ಯಾಭ್ಯಾಸಕ್ಕೆ ಮಾತ್ರ ಆ ಜೀವಕ್ಕೆ ಅಡಚಣೆ ಆಗುತ್ತೆ. ಎಷ್ಟೆಷ್ಟು ತಾಯಂದಿರು, ಎಷ್ಟೆಷ್ಟು ತಂದೆಯರು ಆ ಕರೆ ಮಾಡ್ತಕ್ಕಂಥದ್ದು ಹೌದು, ನಮ್ಮ ಮಕ್ಕಳಿಗೆ ವಿದ್ಯಾಭ್ಯಾಸಕ್ಕೆ ಹಾನಿಯಾಗ್ತಾ ಇದೆ, ಬಾಧೆಗಳಾಗ್ತಾ ಇದೆ, ಏನು ಕಾರಣ ಅಂತ ಹೇಳಿ. ಯಾವಾಗ ಜಾತಕದಲ್ಲಿ ನೋಡಿದ್ರೆ ಎಲ್ಲ ಚೆನ್ನಾಗಿದೆ, ಯೋಗವಂತರು ಹಾಗೆ ಹೀಗೆ ಅಂತಾರೆ, ಈ ರೀತಿಯಾಗಿ ವಿಷಯಗಳಿರ್ತಾ. ಈ ರೀತಿಯಂಥ ಸಂದರ್ಭದಲ್ಲಿ ಗಮನಿಸಿ, ಅವರಿಗೆ ಬೇರೆ ವಿಭಾಗದಲ್ಲಿ ಯಶಸ್ಸು ಲಭ್ಯ ಆಗುತ್ತೆ, ಆದರೆ ವಿದ್ಯಾಭ್ಯಾಸದ ವಿಭಾಗದಲ್ಲಿ ಯಶಸ್ಸು ಲಭ್ಯ ಆಗೋದಿಲ್ಲ. ಇದು ಒಂದು ಉದಾಹರಣೆ. ಯಾವಾಗ ವಿದ್ಯಾಭ್ಯಾಸವನ್ನು ಮಾಡದೆ ಬೇರೆ ವ್ಯವಹಾರಗಳಲ್ಲಿ ಜೀವ ತೊಡಗಿಕೊಳ್ಳುತ್ತೆ, ಆ ಜೀವದ ವಯಸ್ಸು ಮತ್ತು ಇರ್ತಕ್ಕಂಥ ಅವಕಾಶಗಳು ಕೂಡ ಆ ಒಂದು ಇಂಟ್ರೆಸ್ಟ್ ಜೀವಗಳಿಗೆ ಏನಿರ್ತವೆ, ಮನುಷ್ಯ ಮಕ್ಕಳಿಗೆ ಏನಿರ್ತವೆ, ಆ ಇಂಟ್ರೆಸ್ಟು ಕೂಡ ಕಡಿಮೆ ಆಗ್ತಾ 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 ಬರುತ್ತೆ. ಹಾಗೆ ಅವಧಿ ಮುಕ್ತಾಯ ಆದಾಗ ತಾಂತ್ರಿಕ ಏನು ಮಾಡ್ತಾನೆ, ವಿದ್ಯಾಭ್ಯಾಸಕ್ಕೆ ಹಾನಿ ಮಾಡ್ತಾನೆ. ಆದರೆ ಆ ಜೀವ ಇನ್ನೊಂದು ಯಾವ್ದಾದ್ರು ಭೂಮಿ ಮೇಲೆ ಬದುಕಿರುತ್ತೆ ಅಂದಮೇಲೆ ಯಾವುದಾದ್ರೂ ಒಂದು ವಿಭಾಗದಲ್ಲಿ ಇಂಟ್ರೆಸ್ಟ್ ತೊಗೊಂಡು ಕಾರ್ಯವನ್ನು ಮಾಡಿದಾಗ, ಯಾವುದೋ ಒಂದು ಕ್ರೀಡಾರಂಗ, ಕಲಾರಂಗ ಅಥವಾ ಯಾವುದೇ ರೀತಿಯಾದಂಥ ಒಂದು ಬಿಸ್ನೆಸ್ ಆಗಿರ್ಬೋದು, ಬೇರೆ ಇನ್ಯಾವುದೋ ಒಂದು ಆಯ್ಕೆಗಳನ್ನು ಮಾಡಿಕೊಂಡು ಆ ಜೀವ ಅದರಲ್ಲೂ ಕೂಡ ಯಶಸ್ಸು ಪಡೆಯುತ್ತೆ. ಇದು ತಾಂತ್ರಿಕ ಕ್ರಿಯಾದಿಯಿಂದ ಆ ಜೀವಕ್ಕೆ ಲಭ್ಯವಾಗ್ತಕ್ಕಂಥ ಹಲವು ಅವಕಾಶಗಳು. ಹಾಗಾದರೆ ಆ ರೀತಿಯಾಗಿ ಅವರಿಗೆ ಅದೃಷ್ಟ ಇಲ್ಲದಿರ್ತಕ್ಕಂಥದ್ದನ್ನು ಕೂಡ ಬೇರೆಯವರಿಗೆ ಕೊಡ್ಬೋದಾ? ಖಂಡಿತ ಆ ರೀತಿಯಾಗಿ ಇರೋದಿಲ್ಲ. ಯಾವುದಕ್ಕೂ ಕೂಡ ಒಂದು ಹಾನಿಯನ್ನು ಉಂಟು ಮಾಡ್ತಕ್ಕಂಥ ವಿಭಾಗದಲ್ಲಿ ಏನಿರ್ತಾನೆ ಅಂಥ ಸಮಯದಲ್ಲಿ ಯಾರು ತಾಂತ್ರಿಕ ಕಾರ್ಯಾದಿಗಳು ಮಾಡಕ್ಕೆ ಬಂದಿರ್ತಾರಲ್ವ, ಅವರ ಪುಣ್ಯವನ್ನು ಸ್ವಲ್ಪ ಆ ಜೀವ ಯಾರಿಗೆ ತಾಂತ್ರಿಕ ಕ್ರಿಯೆಗೆ ಒಳಪಡುತ್ತೆ ಜೀವ ಅವರಿಗೆ ವರ್ಗಾಯಿಸ್ತಕ್ಕಂಥದ್ದು. ಅದರಿಂದಾಗಿ ಅವ್ರ ಭಾಗ್ಯದಲ್ಲಿ ಏನಿಲ್ಲ, ಇವ್ರ ಕಡೆ ಪುಣ್ಯ ತಗೊಂಡೋಗಿ ಅವರಿಗೆ ತಲುಪಿಸ್ತಕ್ಕಂಥ ಕಾರ್ಯವನ್ನು ತಾಂತ್ರಿಕ ಮಾಡ್ತಾನೆ. ಆದರೆ ಯಾವುದು ಹೇಳೋದಿಲ್ಲ. ಈಗ ಅವ್ರ ಭಾಗ್ಯದಲ್ಲಿ ಯಾವುದಿರೋದಿಲ್ಲ. ಒಬ್ಬ ಭಾಗ್ಯದಲ್ಲಿ ಒಬ್ಬನಿಗೆ ಹಾನಿ ಮಾಡಲಿಕ್ಕಿಲ್ಲ, ಒಬ್ಬರಿಗೆ ತೊಂದರೆ ಕೊಡಲಿಕ್ಕಿಲ್ಲ, ಒಬ್ಬರಿಗೆ ಯಾವುದೇ ರೀತಿಯಾಗಿ ನಷ್ಟ ಮಾಡಲಿಕ್ಕೆ ಯೋಗ ಇಲ್ಲ ಅನ್ನಂಥ ಸಂದರ್ಭದಲ್ಲಿ ಆ ಜೀವಕ್ಕೆ ಹೇಗೆ ಹಾನಿ ಮಾಡಲಿಕ್ಕಾಗತ್ತೆ? ಬದಲಿಗೆ ಯಾರು ತಾಂತ್ರಿಕ ಕ್ರಿಯಾದಿಗಳನ್ನು ಮಾಡಲಿಕ್ಕೆ ಹೋಗ್ತಾರೆ ಅವರ ಪುಣ್ಯವನ್ನು ತಗೊಂಡು ಇವರಿಗೆ ಕೊಡ್ತಕ್ಕಂಥದ್ದು. ಯಾರಿಗೆ ವಿದ್ಯಾಭ್ಯಾಸವನ್ನು ಹಾಳು ಮಾಡ್ತಾರಲ್ಲ, ವಿದ್ಯಾಭ್ಯಾಸ ಹಾಳಾಗ್ತಕ್ಕಂಥ ಮಕ್ಳು ಯಾರು ಇರ್ತಾರೆ ಅವ್ರಿಗೆ ಕೊಡೋದು. ಅವರು ಇನ್ನೊಂದು ವಿಭಾಗದಲ್ಲಿ ಆ ಪುಣ್ಯದ ಕಾರಣದಿಂದ ಏನಾಗ್ತಾರೆ, ಒಂದು ಬಿಸ್ನೆಸ್ಸು ಪಡ್ಕೋತಾರೆ. ನಾನು ಮೊದಲೇ ಹೇಳಿದಂಥ ಕಲೆ ಚಟುವಟಿಕೆ ಈ ಥರ ಯಾವುದ್ರಲ್ಲಾರು ಕೂಡ ಒಂದು ಯಶಸ್ಸನ್ನು ಪಡ್ಕೋತಾರೆ. ಇದಕ್ಕೆ ಕಾರಣ ತಾಂತ್ರಿಕ ಕ್ರಿಯೆಯನ್ನು ಮಾಡಿಸ್ತಾರಲ್ಲ ಅವ್ರ ಪುಣ್ಯ ಅವ್ರಿಗೆ ವರ್ಗಾಯಿಸುತ್ತೆ. ಬದಲಿಗೆ ಇವ್ರಿಗೆ ಏನು ಲಾಭ ಆಗಬೇಕಾಗಿತ್ತು, ವಿದ್ಯಾಭ್ಯಾಸದಲ್ಲಿ ಲಾಭ ಆಗಬೇಕಾಗಿತ್ತು, ಆ ಹಾನಿ ಏನಿರುತ್ತೆ, ಇವ್ರದ್ದು ಏನಾದರೂ ಕುಕರ್ಮಗಳಿದ್ರೆ ಅದು ಕಳೆದು ಹೋಗ್ತಕ್ಕಂಥದ್ದಾಗುತ್ತೆ. ಹೀಗೆ ಒಂದು ವಿದ್ಯಾಭ್ಯಾಸದ ಮಕ್ಕಳಿಗೆ ಸಂಬಂಧಪಟ್ಟಂತೆ ಒಂದು ತಾಂತ್ರಿಕ ಕಾರ್ಯ ಮಾಡಿದಾಗ ಈ ರೀತಿಯಾದೊಂದು ಫಲ ಏನು ನಿರ್ಮಾಣ ಆಗುತ್ತೆ. ಹಾಗೆಯೇ ನೀವು ಯಾವುದೇ ಜನಗಳನ್ನು ತಗೊಳ್ಳಿ, ಯಾವುದೇ ಕ್ಷೇತ್ರದಲ್ಲಿರಲಿ, ಕೃಷಿ ಕ್ಷೇತ್ರ, ವ್ಯಾಪಾರ, ಉದ್ಯಮ, ಜಾಬ್ಗಳಾಗಿರ್ಬೋದು, ಬಿಸ್ನೆಸ್ ಆಗಿರ್ಬೋದು, ಇನ್ಯಾವುದಾದ್ರೂ ಕೂಡ ಒಂದು ವಿಭಾಗಗಳಲ್ಲಿ ಕೆಲಸ ಮಾಡ್ತಕ್ಕಂಥದ್ದು ಆಗಿರ್ಬೋದು. ಆ ಒಂದು ವಿಭಾಗದಲ್ಲಿ ಈಗ ಸೈಂಟಿಸ್ಟ್ ಆಗಿರ್ಬೋದು, ಯಾವುದೋ ಒಂದು ನೌಕೆಗೆ ಸಂಬಂಧಪಟ್ಟಂತೆ, ಏರ್ಫೋರ್ಸ್ಗೆ ಸಂಬಂಧಪಟ್ಟಂತೆ, ಮಿಲಿಟ್ರಿಗೆ ಸಂಬಂಧಪಟ್ಟಂತೆ, ಯಾವುದೋ ಒಂದು ರಾಜತಾಂತ್ರಿಕ ಕಾರ್ಯಗಳಿಗೆ ಸಂಬಂಧಪಟ್ಟಂತೆ, ಒಂದು ಡಿಫೆನ್ಸ್ಗೆ ಸಂಬಂಧಪಟ್ಟ ಯಾವುದೋ ಒಂದು ವಿಭಾಗದಲ್ಲಿ ಒಂದು ಕಾರ್ಯವನ್ನು ಮಾಡ್ತಾವೆ ಅಂತ ಇಟ್ಕೊಳ್ಳಿ. ಆ ಸಂದರ್ಭದಲ್ಲಿ ಆ ಜೀವಗಳಿಗೆ ಇರ್ತಕ್ಕಂಥ ಯೋಗವನ್ನು, ಆ ಗ್ರಹಗತಿಗಳ ಅನುಗ್ರಹವನ್ನು ತಾಂತ್ರಿಕ ನಷ್ಟಗೊಳಿಸಲಿಕ್ಕೆ ಆಗೋದಿಲ್ಲ. ಯಾವಾಗ ತಾಂತ್ರಿಕ ಕಾರ್ಯಾದಿಗಳನ್ನು ಮಾಡಿದ ಆಗ ಜೀವ ಹಲವಾರು ರೀತಿಯಾದಂತಹ ಈ ಶಾಸ್ತ್ರಗಳ ಅಧ್ಯಯನಕ್ಕೆ, ಜ್ಞಾನದ ಅಧ್ಯಯನಕ್ಕೆ, ಹೊಸ ಹೊಸ ವಿಚಾರಗಳನ್ನು ತಿಳಿತಕ್ಕಂಥದ್ದು. ಆ ಸಮಯ ಏನಿದೆ, ಆ ಸಮಯದಲ್ಲಿ ನೋವು ಬಾಧೆಗಳನ್ನು ಅನುಭವಿಸಿದ್ರು ಕೂಡ ಈ ಜೀವಗಳಿಗೆ ಹೀಗಾಗುತ್ತೆ ಎಂಬತಕ್ಕಂಥ ಅನುಭವವನ್ನು ತಿಳಿತಕ್ಕಂಥದ್ದು, ಹೊಸ ಹೊಸ ಜಗತ್ತಿನ ಅನಾವರಣಗಳು ಆ ಜೀವಕ್ಕೆ ಪ್ರಸ್ತುತ ಆಗ್ತಾವೆ. ಅದರ ಜೊತೆ ಜೊತೆಗೆ ಅದೃಷ್ಟಗಳು ಎಂಬತಕ್ಕಂಥದ್ದೇನಿದೆ, ಮುಂದಿನ ಅದೃಷ್ಟಗಳು ಯಾವುದಿರ್ತಾವೋ ಜೀವನದಲ್ಲಿ ಸಕಾರಾತ್ಮಕ ಕಾರ್ಯಗಳನ್ನು ಮಾಡಲು ಈ ತಾಂತ್ರಿಕ ಏನಾಗುತ್ತೆ, ಎಲ್ಲ ವಿಭಾಗದಲ್ಲಿ ಅಡ್ಗಡ್ತಾನೆ.
ಯಾವ ರೀತಿಯಾಗಿ ಅವರಿಗೆ ಹಣದ ಅನುಕೂಲ ಆಗಬಾರ್ದು, ಈ ವಿದ್ಯಾಭ್ಯಾಸದ ಮುಗೀತು, ಹಣದ ಅನುಕೂಲ ಆಗಬಾರ್ದು ಅಂತ ಹೇಳ್ತಾರೆ. ಯಾವುದೇ ಕಾರಣಕ್ಕೂ ಹಣದ ಅನುಕೂಲ ಆಗಬಾರ್ದು ಅಂದರೆ ಈಗ ಯಾವುದೋ ಒಬ್ಬ ಮನುಷ್ಯ ವೃತ್ತಿ ಮಾಡ್ತಾಯಿದ್ರು ಅಂತ ಇಟ್ಕೊಳ್ಳಿ, ಆ ವೃತ್ತಿಯನ್ನು ಮಾಡ್ಲಿಕ್ಕೆ ಆಗಬಾರ್ದಾದ್ರೆ ಅವ್ರಿಗೆ ಬಿಸ್ನೆಸ್ಸು, ಯಾವ್ದಾದ್ರು ಒಂದು ಬಿಸ್ನೆಸ್ ಲಭ್ಯ ಆಗ್ತಕ್ಕಂಥದ್ದು. ಅವ್ರು ಆ ವಿಭಾಗದಲ್ಲಿದ್ದರೆ ಇಲ್ಲಿ ಆಗೋದಿಲ್ವಲ್ಲ, ನೀವು ಕೇಳಿದ್ದಿದ್ದೆ ತಾನೇ, ಅವ್ರು ಯಾವುದೂ ವೃತ್ತಿ ಮಾಡಬಾರ್ದು, ಯಾವುದೂ ಹಣಕಾಸಿನ ಅರ್ಜನೆ ಮಾಡಬಾರ್ದು, ಎಲ್ಲೂ ಕೆಲಸ ಮಾಡ್ಲಿಕ್ಕೆ ಆಗಬಾರ್ದು ಅಂತ ಕೇಳಿದ್ರು. ಅದರಂತೆ ಆಗ್ತಾ ಇಲ್ಲ ನೋಡಿ. ಅವರು ಯಾವುದು ಒಬ್ಬ ಡಾಕ್ಟ್ರ್ ಇದ್ದರು, ಇಂಜಿನಿಯರ್ ಇದ್ದರು, ಒಬ್ಬ ಯಾವುದೋ ಒಂದು ಕಾನೂನು ವಿಭಾಗದಲ್ಲಿದ್ದರು, ಎಲ್ಲಿದ್ದರು ಅವರು ಕೆಲಸ ಮಾಡ್ಲಿಕ್ಕೆ ಆಗ್ತಾ ಇಲ್ಲ. ಈಗ ನೋಡಿ ಅವ್ರು ಬೇರೆ ಕಡೆ ಇದ್ದಾರೆ ಅಂತ ಹೇಳಿ ಈಗ ಇವ್ರು ಏನು ಕೇಳಿರ್ತಾರೆ ಆ ಸಂದರ್ಭದಲ್ಲಿ ಆಗಲೂ ಕೂಡ ಅಷ್ಟೇ, ಒಂದು ಹಲವು ರೀತಿಯಾದಂಥ ಬೇರೆ ಅದೃಷ್ಟ ಇರ್ತಕ್ಕಂಥವ್ರಿಗೆ ಹಲವು ರೀತಿಯಾದಂತಹ ಮಾರ್ಗಗಳು ಪ್ರಶಸ್ತವಾಗ್ತವೆ ಮತ್ತು ಅಲ್ಲಿ ಸಕಾರಾತ್ಮಕತೆ ಎಂಬತಕ್ಕಂಥದ್ದು ಕೂಡ ಲಭ್ಯ ಆಗ್ತವೆ. ಅಂದರೆ ಯಾವುದೋ ಒಂದು ವಿಭಾಗದಲ್ಲಿ ತಡೆಗಟ್ಟಿದರೆ ಬೇರೊಂದು ವಿಭಾಗದಲ್ಲಿ ಭಗವಂತ ಅವರನ್ನು ಕೈ ಹಿಡಿತಕ್ಕಂಥದ್ದು ಆಗುತ್ತೆ. ಈಗ ಯಾರಿಗೆ ಅದೃಷ್ಟ ಇರಲಿಲ್ಲಪ್ಪ ಅಂಥವ್ರ ಕಾರ್ಯಗಳನ್ನು ನಷ್ಟ ಮಾಡಬೇಕು. ಹಾಗಾಗಿ ತಾಂತ್ರಿಕ ಕಾರ್ಯವನ್ನು ಮಾಡ್ತಾನೆ. ಯಾರು ಹೇಳ್ಕೊಡ್ತಾರೆ, ಯಾರು ಮಾಡಿಸ್ತಾರೆ ಅವ್ರ ಮೂಲಕ ತಾಂತ್ರಿಕ ಕಾರ್ಯವನ್ನು ಮಾಡ್ತಾನೆ. ಆ ಸಂದರ್ಭದಲ್ಲಿ ಅವರಿಗೆ ಬೇರೆ ರೀತಿಯಾದಂಥ ಅನುಕೂಲಗಳು ಲಭ್ಯ ಆಗ್ತಾವೆ, ಹಾ ಖಂಡಿತ ಲಭ್ಯ ಆಗ್ತಾವೆ. ಇದರಿಂದ ಯಾವ ರೀತಿಯಾದಂತಹ ಕರ್ಮಫಲಗಳು ನಿರ್ಮಾಣ ಆಗ್ತಾವೆ ಅಂತ ನಾವು ಗಮನಿಸೋದಾದರೆ, ಯಾರು ಬಲವಂತವಾಗಿ ಅಥವಾ ಹಾನಿಕಾರಕ ಜೀವನ ಇರ್ತಕ್ಕಂಥದ್ದೇನು ಅವರಿಗೆ ಶಾಶ್ವತ ಅಲ್ಲ. ಹುಟ್ಟುವವರಿಗೆ ಗೊತ್ತಿಲ್ಲ, ಸಾವುವವರಿಗೆ ಗೊತ್ತಿಲ್ಲ, ಜೀವನ ಹೇಗೆ ನಡೆಯುತ್ತೆ ಅನ್ನೋದು ಗೊತ್ತಿಲ್ಲ. ಅಂಥದ್ರಲ್ಲಿ ಇರ್ತಕ್ಕಂಥ ಜೀವನವನ್ನು ಇನ್ನೊಬ್ರಿಗೆ ಹಾನಿ ಮಾಡಲಿಕ್ಕೆ ಬಳಸ್ತಾರಲ್ಲ, ಅವರ ಅದೃಷ್ಟವನ್ನು, ಅವರ ಪುಣ್ಯವನ್ನು, ಅವ್ರಿಗಿರ್ತಕ್ಕಂತಹ ಒಂದು ಸುಖವನ್ನು ಕಿತ್ಕೊಳ್ಳಾಗತ್ತೆ ವಿಧಿ ಮೂಲಕ. ಆ ಅದನ್ನು ಕಿತ್ಕೊಂಡು ತಾಂತ್ರಿಕನ ಮೂಲಕ ಕಾರ್ಯ ಮಾಡಿಸ್ಲಿಕ್ಕೆ ಬರ್ತಾರಲ್ಲ, ಅವಕಾಶ ಕೊಡ್ತಾರೆ, ಈ ಥರ ಮಾಡಿಸ್ಬೇಕಾ ಮಾಡಬಾರ್ದಾ, ತೊಂದರೆ ಆಗುತ್ತೆ, ಈ ಥರದಲ್ಲೆಲ್ಲ ಒಂದೆರಡು ಮೂರು ಅವಕಾಶ ಕೊಡ್ತಾರೆ. ಮೂರನೇ ಅವಕಾಶಕ್ಕೆ ಆ ಇಲ್ಲ ಅವರಿಗೆ ತಂತ್ರ ಮಾಡಿಸ್ಲೇಬೇಕು ಅಂತ ಯಾರು ಹೋಗ್ತಾರೆ ಆ ಸಂದರ್ಭದಲ್ಲಿ ತಾಂತ್ರಿಕನ ಮೂಲಕ ಕಾರ್ಯಗಳು ನಡೀತಾವೆ. ಆಗ ಇವರ ಸುಖ, ನೆಮ್ಮದಿ, ಅದೃಷ್ಟ, ಯೋಗಗಳು, ಇವ್ರ ಕುಟುಂಬದ ಬೆಳವಣಿಗೆ ಏನಿರ್ತವೆ, ಮಕ್ಕಳಾಗೋದು ಅಥವಾ ಒಂದು ಬಿಸ್ನೆಸ್ ಆಗೋದು, ಹಣಕಾಸಿನ ಅನುಕೂಲ ಆಗೋದು, ಕೀರ್ತಿ ಪ್ರತಿಷ್ಠೆ ಏನು ಲಭ್ಯ ಆಗಬೇಕು, ಇವೆಲ್ಲ ಏನಾಗ್ತವೆ, ಸ್ವಾಹ ಧ್ವಂಸ ಆಗ್ತವೆ, ಎಲ್ಲ ಕಿತ್ಕೋತಾರೆ. ಅದನ್ನು ಯಾರಿಗೆ ಕೊಡ್ತಾರೆ? ಯಾರಿಗೆ ಭಾಗ್ಯದಲ್ಲಿರಲಿಲ್ಲ, ಯಾರಿಗೆ ಯೋಗ ತಂದಿರಲಿಲ್ಲ, ಆದರೆ ಅವ್ರಿಗೆ ಹಾನಿ ಮಾಡ್ಲಿಕ್ಕೆ ಬರ್ತಾರಲ್ಲ ಆ ವಿಭಾಗದ ಕೆಲಸಗಳು. ಇವ್ರು ಏನು ಕೇಳ್ತಾರೆ, ಅವ್ರ ಸಂಸಾರ ಚೆನ್ನಾಗಿರಬಾರ್ದು ಅಂತ ಕೇಳ್ತಾರೆ. ಆ ಸಂಸಾರನ ಒಡೆದಾಕಿದ್ರೆ ಮತ್ತಿನ್ಯಾವುದೋ ಒಂದು ವಿಭಾಗದಲ್ಲಿ ಅವ್ರಿಗೆ ಯಶಸ್ಸು ಕೀರ್ತಿ ಲಭ್ಯ ಆಗುತ್ತೆ, ಒಂದು ವಿದ್ಯಾಭ್ಯಾಸ ಲಭ್ಯ ಆಗೋದು ಅಥವಾ ವ್ಯವಹಾರದಲ್ಲಿ ಲಭ್ಯ ಆಗೋದು. ಈ ರೀತಿಯಾಗಿ ಏನು ಕೊಡ್ತಾರೆ, ಯಾರು ತಂತ್ರವನ್ನು ಯಾರು ಮಾಡಿಸ್ತಾರೆ ಅವರೇ ಕಳ್ಕೋತಾರೆ. ಅವರೇ ಯಾರು ತಾನ್ ತಂತ್ರಕ್ಕೆ ಒಳಗಾಗ್ತಾರಲ್ಲ ಅವರಿಗೆ ಅವರ ಪುಣ್ಯವನ್ನು, ಸುಖವನ್ನು, ಅನುಗ್ರಹವನ್ನು ಏನಿರುತ್ತೆ, ಸುಖ, ಸಂತೋಷ, ನೆಮ್ಮದಿ, ಅವ್ರ ಕುಟುಂಬದ ಏಳಿಗೆ ಏನಿರುತ್ತೆ ಅದನ್ನು ವರ್ಗಾಯಿಸ್ಬಿಡ್ತಾರೆ. ಅವ್ರಿಗೆ ಗೊತ್ತೇ ಇರೋದಿಲ್ಲ ನಾವು ಅವ್ರಿಗೆ ನಷ್ಟ ಮಾಡ್ತಾ ಇದ್ದೀವಿ ಅಂತ. ಸ್ವಯಂ ಈ ಒಂದು ವಿಧಿಯಲ್ಲಿ ಭಗವಂತನಿಗೆ ಮೀರಿ ಕಾರ್ಯ ಮಾಡಲಿಕ್ಕಾಗೋದಿಲ್ಲ. ಒಬ್ಬ ತಾಂತ್ರಿಕ ಮಾಧ್ಯಮ ಆಗಿರ್ತಾನಷ್ಟೇ. ಆ ತಾಂತ್ರಿಕ ಮಾಧ್ಯಮ ಆದರೆ ಯಾರ ಪುಣ್ಯ ಪಾಪ ಹಿಂಗೆ ಟ್ರಾನ್ಸ್ಫರ್ ಆಗ್ತಾನೆ ಇರ್ತವೆ. ಇಲ್ಲೂ ಕೂಡ ನಡೆಯೋದು ಧರ್ಮನೇ, ನ್ಯಾಯನೇ. ಹಾಗಾಗಿ ಯಾರು ತಾಂತ್ರಿಕ ಕ್ರಿಯಾದಿಗಳನ್ನು ಮಾಡ್ತಾರಂಥ ಸಂದರ್ಭದಲ್ಲಿ ನೋವಿಗೊಳಗಾದವರಿಗೆ ಬೇರೆ ವಿಭಾಗದಲ್ಲಿ ಯಾವುದಾದ್ರೂ ಅನುಕೂಲ, ಯಾವುದಾದ್ರೂ ಒಂದು ಹೆಸರು, ಕೀರ್ತಿ, ಹಣಕಾಸಿನ ಅನುಕೂಲ, ಜಾಬ್ ಆಗಿರ್ಬೋದು, ಜೊತೆಗೆ ಒಂದು ಬಿಸ್ನೆಸ್ ಆಗಿರ್ಬೋದು, ಇನ್ಯಾವುದೋ ಒಂದು ಕಾರ್ಯಾವಳಿಗಳಾಗಿರ್ಬೋದು, ಒಂದು ನೆಲೆ ಆಗಿರ್ಬೋದು, ಒಂದು ಜಾಗಗಳಾಗಿರ್ಬೋದು, ಒಳ್ಳೆ ಸ್ನೇಹಿತರಾಗಿರ್ಬೋದು, ಒಳ್ಳೆ ಪರಿಚಯಸ್ಥರಾಗಿರ್ಬೋದು, ಎಲ್ಲವೂ ಕೂಡ ಒಂದು ಅನುಕೂಲಕ್ಕೆ ಏನು ಲಭ್ಯ ಆಗುತ್ತೆ. ಈ ರೀತಿಯಾಗಿ ಹಲವು ರೀತಿಯಾದಂಥ ವಿಭಾಗಗಳು ಲಭ್ಯ ಆಗ್ತವೆ. ತಾಂತ್ರಿಕ ಏನು ಮಾಡಲಿಕ್ಕೆ ಆಗೋದಿಲ್ಲ. ಇಲ್ಲಿ ಇವ್ರಿಗೆ ಇರ್ತಕ್ಕಂಥ ಪುಣ್ಯ, ಅನುಕೂಲ ಎಲ್ಲವನ್ನೂ ಕೂಡ ಆತ್ಮಗಳನ್ನು ಛೂಬಿಟ್ಟು ಆ ಯಾರು ನೋವಿಗೊಳಗಾಗ್ತಾರೆ, ಬಾಧೆಗೊಳಗಾಗ್ತಾರೆ ಅವರಿಗೆ ಟ್ರಾನ್ಸ್ಫರ್ ಮಾಡ್ತಾರೆ. ಅದೇ ತಾಂತ್ರಿಕಗೆ ತಾಂತ್ರಿಕನ ಹತ್ರ ಏನು ಕೇಳ್ಕೋತಾರೆ ಅದನ್ನು ಕಾರ್ಯವನ್ನು ಮಾಡ್ತಾನೆ. ಆ ಮಾಡಿದ್ರೆ ಏನಾಗುತ್ತೆ, ಬದಲಿಗೆ ಇವ್ರ ಪುಣ್ಯ ಇತ್ಯಾದಿಯನ್ನು ಕೂಡ ವರ್ಗಾಯಿಸಲಾಗುತ್ತೆ. ಯಾಕೆಂದರೆ ಆ ಕೆಲಸ ಮಾಡಲಿಕ್ಕೆ, ಆ ಕೆಲಸ ತಡಿಲಿಕ್ಕೆ ಈಗ ಒಬ್ಬ ಮನುಷ್ಯರು ಯಾರಿರ್ತಾರೆ, ಅವ್ರ ಮನೇಲಿ ಯಾವುದೊಂದು ಧಾರ್ಮಿಕ ಕಾರ್ಯಗಳನ್ನು ಮಾಡಬಾರ್ದು ಅಂತ ತಡೆದು ಬಿಡ್ತಾರೆ. ಆ ಧಾರ್ಮಿಕ ಕಾರ್ಯಗಳನ್ನು ಅವ್ರ ಅವ್ರ ಮನೆಯಲ್ಲಿ ಮಾಡ್ಲಿಕ್ಕೆ ಆಗೋದಿಲ್ಲ ಅಂತ ಇಟ್ಕೊಳ್ಳಿ. ಎಷ್ಟೋ ಜನ ಹೇಳ್ತಾರೆ ನಮಗೆ ಪೂಜೆ ಮಾಡ್ಲಿಕ್ಕೆ ಆಗೋದಿಲ್ಲ, ಧ್ಯಾನ ಮಾಡ್ಲಿಕ್ಕೆ ಆಗೋದಿಲ್ಲ, ಒಂದು ದೇವಸ್ಥಾನಗಳಿಗೆ ಹೋಗ್ಲಿಕ್ಕೆ ಆಗೋದಿಲ್ಲ, ಅಡಚಣೆ ಬಾಧೆಗಳಾಗ್ತಾ ಇದೆ ಅಂತ ಹೇಳ್ತಾ ಇರ್ತಾರೆ. ಅಂಥ ಸಂದರ್ಭದಲ್ಲಿ ಧಾರ್ಮಿಕ ಕಾರ್ಯಾದಿಗಳನ್ನು ಮಾಡಲಿಕ್ಕೆ ತಡೆದ್ರೆ ಅವ್ರಿಗೆ ಅನ್ಯ ಯಾವುದಾದ್ರೂ ಒಂದು ಸಕಾರಾತ್ಮಕ, ಅದಕ್ಕಿಂತ ಉತ್ಕೃಷ್ಟವಾದಂಥ ಒಂದು ದೈವಿಕ ಸಂಪರ್ಕ ಸಿಗ್ತಕ್ಕಂತಹ, ಒಂದು ದೈವಿಕ ಅನುಕೂಲ ಲಭ್ಯ ಆಗ್ತಕ್ಕಂತಹ ಒಂದು ಗುರು ಸಿಗೋದು, ಒಂದು ಮಾರ್ಗದರ್ಶನ ಸಿಗೋದು, ಅಥವಾ ಒಂದು ಕಾರ್ಯಗಳು ಸಿಗೋದು, ಒಂದು ಪರಿಸರ ಸಿಗೋದು, ಈ ರೀತಿಯಾದಂತಹ ಅದಕ್ಕಿಂತಾನೂ ಮೇಲ್ಮಟ್ಟದ ಅನುಕೂಲವನ್ನು ಭಗವಂತ ಕೊಡ್ತಾನೆ. ಆಗೇನು ಮಾಡ್ತಾನೆ, ತಾಂತ್ರಿಕ ಏನು ಧಾರ್ಮಿಕ ಕಾರ್ಯಗಳನ್ನು ಮಾಡದಂತೆ ತಪ್ಪಿಸ್ತಾನೆ. ಎಷ್ಟೋ ಜನ ಯೂಟ್ಯೂಬ್ನಲ್ಲಿ ಇಲ್ಲಿ ಕನೆಕ್ಟ್ ಆಗಿ ಎಷ್ಟೆಷ್ಟು ವೀಡಿಯೋಗಳನ್ನು, ದೈವದ ದರ್ಶನ, ದೈವದ ಮಾರ್ಗದರ್ಶನ, ಈ ಎಲ್ಲ ವಿಷಯಗಳನ್ನು ತಿಳ್ಕೊಂಡು ಕೂಡ ಎಷ್ಟು ಜೀವನದ ಸಕಾರಾತ್ಮಕ ವಾತಾವರಣವನ್ನು ನಿರ್ಮಾಣ ಮಾಡ್ಕೋತಾ ಇದ್ದಾರೆ. ಹೀಗೆ ಒಬ್ಬ ತಾಂತ್ರಿಕ ಒಂದು ಕಾರ್ಯ ಮಾಡಿ ಹಾನಿಯನ್ನು ಉಂಟು ಮಾಡ್ತಾನೆ. ಭಗವಂತನ ನಂಬಿದರೆ ಅದಕ್ಕಿಂತ ಮಿಗಿಲಾಗಿ ಏನಾದರೂ ಅದಕ್ಕಿಂತ ಉತ್ತಮವಾದಂತನೇ ಇಟ್ಟಿರ್ತಾರೆ. ಆದರೆ ತಾಂತ್ರಿಕ ಈ ಕೆಲಸ ಹಾಳಾಗಬೇಕಂತ ಮಾಡ್ತಾರೆ, ಆ ಕೆಲಸ ಹಾಳಾಗೋದಂತೂ ಆಗುತ್ತೆ. ಅದರಿಂದ ಬದಲಿಗೆ ಇನ್ನೊಂದು ಅನುಕೂಲಗಳು ಲಭ್ಯ ಆಗ್ತವೆ. ಹೀಗೆ ಒಂದು ತಾಂತ್ರಿಕ ಕಾರ್ಯವನ್ನು ಮಾಡಿ ಯಾರಿಗೇ ಹಾನಿಯನ್ನು ಮಾಡಲಿಕ್ಕೆ ಹೋದರೆ ಅವರಲ್ಲಿ ಯೋಗ್ಯತೆ ಇದ್ದರೆ, ಅವರಲ್ಲಿ ಗುಣಮಟ್ಟ ಇದ್ದರೆ, ಅವರಲ್ಲಿ ಯೋಗಗಳಿದ್ದರೆ, ಅವರಲ್ಲಿ ಸಕಾರಾತ್ಮಕತೆ ಇದ್ದರೆ ಭಗವಂತ ಕೈ ಹಿಡಿತಾನೆ. ಆದರೆ ತಾಂತ್ರಿಕ ಯಾರ ಮಾತು ಕೇಳ್ಕೊಂಡು ಆ ಕಾರ್ಯ ಮಾಡ್ತಾನೆ, ಆ ಕಾರ್ಯ ನಷ್ಟ ಆಗುತ್ತೆ. ಅದರ ಬದಲಿಗೆ ಮಿಗಿಲಾಗಿ ಬೇರೆ ಯಾವುದಾದ್ರೂ ಒಂದು ಸಕಾರಾತ್ಮಕ ವಾತಾವರಣವನ್ನು ಭಕ್ತರಿಗೆ ಅವಶ್ಯವಾಗಿ ಇಟ್ಟಿರ್ತಾನೆ. ಆ ಸ್ಥಾನಕ್ಕಿಂತ, ಆ ಜಾಗಕ್ಕಿಂತ, ಆ ಅನುಕೂಲಕ್ಕಿಂತ ಆ ಮ್ಯಾಕ್ಸಿಮಮ್ ಆ ಅನುಕೂಲ ಸಿಗ್ತಕ್ಕಂಥ ಸಕಾರಾತ್ಮಕ ವಾತಾವರಣ ಸಿಗ್ತಕ್ಕಂತಹ ವಾತಾವರಣವನ್ನು ಭಗವಂತ ಅವಶ್ಯವಾಗಿ ಇಟ್ಟಿರ್ತಾನೆ. ಭಗವಂತನ ಮನೆಯಲ್ಲಿ ಬೆಳಕಿದೆ ಹೊರತು ಕತ್ತಲಿಲ್ಲ. ಭಗವಂತನ ನಂಬಿ ಕೆಟ್ಟವರಿಲ್ಲ. ಹೀಗೆ ತಾಂತ್ರಿಕ ಕ್ರಿಯಾದಿಗಳನ್ನು ಕೂಡ ಮಾಡಿದ್ರೆ ಅವ್ರ ಭಾಗ್ಯದಲ್ಲಿದ್ದರೆ, ಒಳ್ಳೆಯವರಾದರೆ ಅದಕ್ಕಿಂತ ಮಿಗಿಲಾಗಿ ಅನುಕೂಲಗಳು ಪ್ರಾಪ್ತಿ ಆಗ್ತವೆ. ಬೇಕಾದರೆ ನಿಮ್ಮ ನಿಮ್ಮ ಕಾರ್ಯಾವಳಿಗಳಿಗೆ ಸಂಬಂಧಪಟ್ಟಂತೆ ನಿಮ್ಮನ್ನು ನೀವು ಚೆಕ್ ಮಾಡ್ಕೊಳ್ಳಿ. ತಾಂತ್ರಿಕ ಕ್ರಿಯಾದಿಗಳಾದಂಥ ಸಂದರ್ಭದಲ್ಲಿ ಈ ಕಾರ್ಯ ಆಗಲಿಲ್ಲ, ಬದಲಿಗೆ ಬೇರೊಂದು ಕಾರ್ಯಗಳಾದವು, ಬೇರೊಂದು ಯಶಸ್ಸಾಯಿತು, ಒಂದು ಮನೆಯಲ್ಲಿ ಮದುವೆ ಆಯಿತು, ಮಕ್ಕಳಾದವು, ಹಾಗೆಯೇ ಒಂದು ಬಿಸ್ನೆಸ್ ಆಯಿತು, ಹಣದ ಅನುಕೂಲ ಆಯಿತು, ಒಂದು ನೌಕರಿ ಸಿಕ್ತು, ಮಕ್ಕಳಿಗೆ ಇನ್ಯಾವುದೋ ಒಂದು ವಿದ್ಯಾಭ್ಯಾಸ ಲಭ್ಯ ಆಯಿತು. ಯಾವ ಕಾರ್ಯಗಳು ನಷ್ಟ ಆದದ್ರ ಬದಲಿಗೆ ಏನಾದರೂ ಒಂದು ಕಾರ್ಯಗಳಾಗಿರುತ್ತೆ ಅಂದರೆ ಅಲ್ಲಿ ಭಗವಂತಿದ್ದಾನೆ, ನಿಮ್ಮನ್ನು ಕಾಯ್ತಾ ಇದ್ದಾನೆ, ಕಾಪಾಡ್ತಾ ಇದ್ದಾನೆ, ರಕ್ಷಿಸ್ತಾ ಇದ್ದಾನೆ, ಕರ್ಮಫಲಗಳನ್ನು ಕೊಡ್ತಾ ಇದ್ದಾನೆ, ಸಕಾರಾತ್ಮಕತೆ ನಿರ್ಮಾಣ ಮಾಡ್ತಾ ಇದ್ದಾನೆ. ಒಬ್ಬರು ಹಾನಿ ಮಾಡೋದಾದರೆ ಎಲ್ಲ ಹಾನಿ ಮಾಡ್ತಕ್ಕಂಥ ಸಂದರ್ಭ ಇದ್ದರೆ ಕೈ ಹಿಡಿಯೋನು ಯಾರು? ಭಗವಂತ. ಯಾರಿಗೆ ಯಾರೂ ಇಲ್ಲ ಅವರಿಗೆ ಭಗವಂತ ಇರ್ತಾನೆ. ಹಾಗೆ ಒಬ್ಬ ತಾಂತ್ರಿಕ ಆತ್ಮಗಳನ್ನು ಚೂಬಿಟ್ಟು, ಬೇರೆಯವ್ರ ಮಾತು ಕೇಳಿಕೊಂಡು ಆತ್ಮಗಳನ್ನು ಚೂಬಿಟ್ಟು ಕಣ್ಣಿಗೆ ಕಾಣದಿರ್ತಕ್ಕಂಥ ವಾಮ ಮಾರ್ಗದಲ್ಲಿ ಆ ರೀತಿಗೆ ಕಾರ್ಯವನ್ನು ಮಾಡಿದ್ರೆ ಕಣ್ಣಿಗೆ ಕಾಣದ್ದು ಕಾಣುವ ಎಲ್ಲ ಅವಿನಾಶಿ ಪರಮಾತ್ಮ ಯಾರಿದ್ದಾರೆ ಅವ್ರಿಗೆರಡೂ ಕಾಣುತ್ತೆ.
ಅದರಿಂದಾಗಿ ಯಾವ ಸಂದರ್ಭದಲ್ಲಿ ಯಾವ ರೀತಿಯಾಗಿ ಭಕ್ತರನ್ನು ರಕ್ಷಿಸಬೇಕು ಆ ರಕ್ಷಿಸ್ತಾರೆ. ವಾಮ ಮಾರ್ಗದಲ್ಲಿ ಬಂದಂತಹ ಪಕ್ಷದಲ್ಲೂ ಕೂಡ ಅಂತಹ ಘಟನೆಗಳು ನಡೆದರೆ ಅದಕ್ಕಿಂತ ಮಿಗಿಲಾದಂತಹ ಒಂದು ಪುಣ್ಯ ಅನುಕೂಲಗಳನ್ನು ಆ ಭಕ್ತರಿಗೆ ಪ್ರಾಪ್ತಿಗೊಳಿಸ್ತಾರೆ. ಈ ರೀತಿಯಾಗಿ ತಂತ್ರ ಕಾರ್ಯಗಳನ್ನು ಮಾಡೋದ್ರಿಂದಲೂ ಕೂಡ ಅನುಕೂಲಗಳು ಕೂಡ ಲಭ್ಯ ಆಗುತ್ತವೆ ಅನ್ನೋದನ್ನು ಗಮನಿಸ್ಬೋದು ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸೋದಕ್ಕೆ ಮುಂಚೆ ಯಾರಿಗ ನಕಾರಾತ್ಮಕ ಸಮಸ್ಯೆ ಇದ್ದ ಪಕ್ಷದಲ್ಲಿ ಮಾಟ ಮತ್ತು ತಂತ್ರ ಸಮಸ್ಯೆ ಇದ್ದ ಪಕ್ಷ ಧೂಪದ ಪೌಡ್ರಿಗೆ ಆರ್ಡರ್ ಮಾಡ್ಬೋದು. ಇದನ್ನು ಸ್ಮೆಲ್ ತಗೊಳ್ಳೋದು, ಮನೆಗೆ ಇಟ್ಕೊಳ್ಳೋದು, ಮನೆಗೆಲ್ಲ ಹಾಡ್ತಕ್ಕಂಥ ಕಾರ್ಯ ನೀವು ಮಾಡೋದ್ರಿಂದ ಆತ್ಮ ಸಮಸ್ಯೆಗಳು ಮುಕ್ತರಾಗಿ ತಂತ್ರ ಮತ್ತು ಬಾಧೆಗಳು ನಿವಾರಣೆ ಮಾಡ್ಕೋಬೋದು. ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಕೂಡ ಲಭ್ಯ ಇದೆ. ಇದು ಮನೇಲಿ, ಅಂಗಡಿ, ಮುಂಗಟ್ಟು ವ್ಯವಹಾರ ಸ್ಥಳಗಳಲ್ಲಿ ಹಾಕೊಳ್ಳೋದ್ರಿಂದ ಹಣಕಾಸಿನ ಅನುಕೂಲಕ್ಕೆ ಬರೋದು, ಅವರುಗಳ ಕೈಗಳು ಇತ್ಯಾದಿ ಅನುಕೂಲ ಕೂಡ ಲಭ್ಯ ಆಗುತ್ತೆ. ಹಾಗೆ ಅಲ್ಲಿ ಕೂಡ ಲಭ್ಯ ದೇಹಕ್ಕೆ ಪ್ರತ್ಯೇಕ, ತಲೆಗೆ ಪ್ರತ್ಯೇಕ. Phone number six three six four two zero five zero seven eight, six three six four two zero five zero seven eight. ಈ ನಂಬರಿಗೆ ಕರೆ ಮಾಡಿ ಬುಕ್ ಮಾಡ್ಬೋದು. ಇದೇ ನಂಬರಿಗೆ ಕರೆ ಮಾಡಿ ಕನ್ಸಲ್ಟೇಷನ್ ತೊಗೊಂಡು ಮಾತನಾಡ್ಬೋದು. ನೇರ ಭೇಟಿಗೆ ಅವಕಾಶ ಇರೋದಿಲ್ಲ. ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆಲ್ ಎಂಬತಕ್ಕಂಥ ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡಿ. ಇದರಿಂದ ವಿಡಿಯೋ ನೋಟಿಫಿಕೇಶನ್ ತಕ್ಷಣ ಸಿಗುತ್ತೆ. ಹಾಗೆ ಯಂತ್ರ ಮಂತ್ರ ತಂತ್ರಕ್ಕೆ ಸಂಬಂಧಪಟ್ಟಂತೆ, ಧ್ಯಾನ, ಯೋಗ, ಕುಂಡಲಿ ಶಕ್ತಿ, ಮುದ್ರಾಭ್ಯಾಸಕ್ಕೆ ಸಂಬಂಧಪಟ್ಟಂತೆ, ಕಾನೂನಾತ್ಮಕ ವಿಷಯಗಳಿಗೆ ಸಂಬಂಧಪಟ್ಟಂತೆ ಸಮಸ್ಯೆಗಳಿದ್ದರೆ ಕನ್ಸಲ್ಟೇಷನ್ ತೊಗೊಂಡು ಮಾತಾಡ್ಬೋದು. ಜಾತಕ ಪರಿಶೀಲನೆ ಮಾಡಿಸ್ಬೋದು, ಹಸ್ತ ಪರಿಶೀಲನೆ ಕೂಡ ಮಾಡಿಸ್ಬೋದು. ಚಾರ್ಜಸ್ ಇರುತ್ತೆ, ಇದನ್ನು ಗಮನಿಸಿ ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ. ಭೇಟಿ.